ಹಂದಿಗಳ ಆಗರ ಸ್ಥಾನವಾಗಿದ್ದ hiremasali ಪಶು ಚಿಕಿತ್ಸಾಲಯ. ಹೌದು ವೀಕ್ಷಕರೇ, ಇಂಡಿ ತಾಲೂಕಿನ hiremasali ಪ್ರಾಥಮಿಕ ಪಶು ಚಿಕಿತ್ಸಾಲಯ ಹಂದಿಗಳ ಹಾಗೂ ಜನರ ಮಲಮೂತ್ರ ಮಾಡುವ ತಾಣವಾಗಿದೆ. ಅಧಿಕಾರಿಗಳಿಗೆ ಕೆಲಸ ಮಾಡಲು ತೊಂದರೆಯಾಗುತ್ತಿದೆ. ಹಲವಾರು ರೈತರು ತಮ್ಮ ಜಾನುವಾರುಗಳಿಗೆ ಚಿಕಿತ್ಸೆ ಕೊಡಿಸಲು ಬಂದಾಗ ಪಂಚಾಯಿತಿ ಹಾಗೂ ಸರ್ಕಾರಕ್ಕೆ ಹಿಡಿಶಾಪ ಹಾಕುತ್ತಿದ್ದಾರೆ. ಪಶು ಚಿಕಿತ್ಸಾ ಕೇಂದ್ರಕ್ಕೆ ಕಂಪೌಂಡ್ ಮಾಡಿಸಿಕೊಡಿ ಅಂತ ಆ ಸಂದರ್ಭದಲ್ಲಿ ಊರಿನ ಜನರು ಹಾಗೂ ಸೇವೆ ಮಾಡುವ ಅಧಿಕಾರಿಗಳು ಪಂಚಾಯಿತಿಗೆ ಹಲವಾರು ಬಾರಿ ಮನವಿ ಪತ್ರ ಸಲ್ಲಿಸಿದ್ದರು. ಅವರೂ ಸಹ ಈ ವಿಷಯಕ್ಕೆ ಕ್ಯಾರೆ ಎನ್ನುತ್ತಿದ್ದಾರೆ. ದಯಮಾಡಿ ಹಳ್ಳಿಯಿಂದ ಕೂಡಿದ ಈ ಗ್ರಾಮದಲ್ಲಿ ಹೆಚ್ಚಾಗಿ ರೈತರು ಜಾನುವಾರುಗಳನ್ನು ಸಾಕುವ ಮುಖಾಂತರ ದುಡಿಮೆಯಲ್ಲಿ ತೊಡಗುತ್ತಿದ್ದಾರೆ. ಜಾನುವಾರುಗಳಿಗೆ ನೀಡುವ ಉಪಚಾರದ ಸ್ಥಳಕ್ಕೆ ಮೂಲ ಸೌಕರ್ಯ ನೀಡಬೇಕೆಂದು ಸಮಸ್ತ ಮಸಳಿ BK ರೈತರ ಪರವಾಗಿ ಕೇಳಿಕೊಳ್ಳುತ್ತೇವೆ. ಒಂದು ವೇಳೆ ಮಾಡದಿದ್ದರೆ ರೈತರೆಲ್ಲರೂ ಸೇರಿ ಉಗ್ರವಾದ ಹೋರಾಟ ಮಾಡುವುದರ ಮುಖಾಂತರ ಪಂಚಾಯಿತಿಯ ಮುತ್ತಿಗೆ ಹಾಕುತ್ತೇವೆ ಎಂದು ಸಂತೋಷ್ ವಾಲಿಕಾರ್, ಸ್ಥಳೀಯ ನಿವಾಸಿ ಇವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಇಲ್ಲಿ ನಮ್ಮ hiremasali ಒಳಗೆ ಪಶು ಚಿಕಿತ್ಸಾಲಯ ಕೇಂದ್ರ ಇತ್ತು. ದಯವಿಟ್ಟು ಅಧಿಕಾರಿಗಳು ಎಲ್ಲ ಚಂದ ಮಾಡಾಕತ್ತಾರ, ನಮ್ಮ ರೈತರು ಜಾನುವಾರುಗಳು ತೊಗೊಂಡ್ ಬರ್ತಾರ. ಆದ್ರೆ ಇಲ್ಲಿ ಜನ ಏನು ಮಾಡಾಕತ್ತಾರ ಅಂದ್ರೆ ಇಲ್ಲಿ ಕಂಪೌಂಡ್ ಸುತ್ತ ಆಮ್ಯಾಗ ಇಲ್ಲಿ ಹಿಂದೆಲ್ಲ ಕುಂತು ಹೊಲಸು ಮಾಡಾಕತ್ತಾರ. ಆಮ್ಯಾಗ ಹಂದಿಗಳಂತೂ ತಿರ್ಗಾಡೋದು ತಾಣಾಗ್ಯದ. ದಯವಿಟ್ಟು ನಾವು ಕೇಳ್ಕೊಳ್ಳೋದೇನಂದ್ರೆ ನಮ್ಮ ಒಂದು ಪಶು ಚಿಕಿತ್ಸಾಲಯ ಕೇಂದ್ರಕ್ಕೆ, ಯಾಕಂದ್ರೆ ಹೆಚ್ಚಾಗಿ ರೈತರಿಂದ ಕೂಡಿದ ನಮ್ಮ ಗ್ರಾಮ, ಹಲವಾರು ಜಾನುವಾರುಗಳು ಇಲ್ಲಿ ತಗೊಂಡು ಉಪಚಾರ ಮಾಡ್ಕೊಂಡು ಹೋಗ್ತಾರೆ. ಖರೆ ಅಧಿಕಾರಿಗಳಿಗೆ ಭಾಳ ಅವ್ರು ಕೂಡಂಗಾಗಲಾಗ್ಯದ, ಅಷ್ಟು ಹೊಲಸೆಲ್ಲ ಇಲ್ಲಿ ಅದ. ದಯವಿಟ್ಟು ಇದೊಂದು ಕಂಪೌಂಡ್ ಮಾಡಿ ವ್ಯವಸ್ಥೆ ಮಾಡಿ ಕೊಡಬೇಕು ಅಂತ ಹೇಳಿ ನಾವು ಹಲವಾರು ಬಾರಿ ಪಂಚಾಯತಿಗೂ ಮನವಿ ಸಲ್ಲಿಸೇವಿ. ಅವ್ರ ಹೊಟ್ಟೆ ಏನೂ ಕೇರ್ ಮಾಡಲಾಗ್ಯಾರ. ದಯವಿಟ್ಟು ಸರ್ಕಾರ ಆಗಲಿ ಪಂಚಾಯತಿ ಆಗಲಿ ಇದಕ್ಕೆ ಕಂಪೌಂಡ್ ಮಾಡಿ ಕೊಡ್ಬೇಕಂತ ಸಮಸ್ತ ಗ್ರಾಮಸ್ಥರು ಜೊತೆಗೆ ರೈತರ ಪರವಾಗಿ ನಾವು ಕೇಳ್ಕೊಳತ್ತೇವೆ.